ಬೈಕ್ನಲ್ಲಿ ಅಪರಿಚಿತ ಮಹಿಳೆಯ ಶವವನ್ನು ಸಾಗಾಟ ಮಾಡ್ತಾ ಇದ್ದಂಥ ಒಂದು ಘಟನೆ ಪಂಜಾಬ್ನಲ್ಲಿ ನಡೆದಿದೆ. ಪಂಜಾಬ್ನ ಲುಧಿಯಾನಾದಲ್ಲಿ ನಡೆದಿರುವಂತಹ ಘಟನೆ. ಬೈಕ್ನಲ್ಲಿ ಅಪರಿಚಿತ ಮಹಿಳೆಯ ಶವವನ್ನು ಸಾಗಾಟ ಮಾಡ್ತಾ ಇದ್ದರು. ಪಂಜಾಬ್ನ ಲುಧಿಯಾನಾದಲ್ಲಾಗಿರುವಂತಹ ಘಟನೆ. ಇಬ್ಬರು ಯುವಕರಿಂದ ಬೈಕ್ನಲ್ಲಿ ಶವ ಸಾಗಾಟ ಮಾಡಲಾಗ್ತಾ ಇತ್ತು. ಬಟ್ಟೆಯಲ್ಲಿ ಮಹಿಳೆಯ ಶವವನ್ನು ಸುತ್ತಿ ತಗೊಂಡು ಹೋಗ್ತಾ ಇದ್ರು ಬೈಕ್ನಲ್ಲಿ. ಶವ ಸಾಗಾಣಿಕೆ ವೇಳೆ ವಾಹನ ತಡೆ ಹಿಡಿದಿದ್ದಾರೆ ಸ್ಥಳೀಯರು. ಅನುಮಾನ ಬಂದಿದ್ದಕ್ಕೆ ವಾಹನವನ್ನು ತಡೆ ಹಿಡಿಯಲಾಗಿತ್ತು. ಕೊಳೆತ ಹಣ್ಣು ಎಂದು ಸುಳ್ಳು ಹೇಳಿದ್ದಾರೆ ಖದೀಮರು. ಅದರಲ್ಲಿ ಇದ್ದಿದ್ದ ಹೆಣ. ನಂತರ ಬೈಕನ್ನು ಪರಿಶೀಲಿಸಿದಾಗ ಶವ ಇರೋದು ಪತ್ತೆಯಾಗಿದೆ. ಘಟನೆ ತಿಳಿತಾ ಇದ್ದಂತೆ ಸ್ಥಳಕ್ಕೆ ಪೊಲೀಸರು ಬಂದಿದ್ದಾರೆ. ಪಂಜಾಬ್ನ ಲುಧಿಯಾನಾದಲ್ಲಿ ಆಗಿರೋ ಘಟನೆ. ಆರೋಪಿಗಳನ್ನು ವಶಕ್ಕೆ ಪಡೆದು ತೀವ್ರವಾದಂತಹ ವಿಚಾರಣೆ ಮಾಡ್ತಾ ಇದ್ದಾರೆ. ಬೈಕ್ನಲ್ಲಿ ಅಪರಿಚಿತ ಮಹಿಳೆಯ ಹೆಣವನ್ನು ಸಾಗಿಸ್ತಾ ಇದ್ದಂತಹ ಖದೀಮರು ಪಂಜಾಬಲ್ಲಿ ಆಗಿರುವಂತಹ ಘಟನೆ. ಶವ ಸಾಗಾಟ ಮಾಡ್ತಾ ಇದ್ದಂತಹ ವೇಳೆ ಸಿಕ್ಕಿಬಿದ್ದಿದ್ದಾರೆ. ಸ್ಥಳೀಯರು ಅವರನ್ನ ಹಿಡಿದು ಕೇಳಿದ್ದಾರೆ ಏನಿದು ಅಂತ.
ये दिखाएगा नहीं मैं कुत्ता है मरा हुआ है, ये कहीं से ले आया है।
ಕೊಳೆತ ಹಣ್ಣು ಅಂತ ಸುಳ್ಳು ಹೇಳಿದ್ದಾರೆ. ಸ್ಟಿಲ್ ಪರೀಕ್ಷೆ ಮಾಡಿದಾಗ ಗೊತ್ತಾಗಿದೆ ಇದು ಹೆಣ ಅಂತ. ವಿಷಯ ತಿಳಿತಾ ಇದ್ದ ಹಾಗೆ ಪೊಲೀಸರಿಗೆ ವಿಷಯ ಮುಟ್ಟಿಸಿದ್ದಾರೆ.
वो देख,
ಇವರುಗಳನ್ನ ಅರೆಸ್ಟ್ ಮಾಡಿ ತೀವ್ರವಾದಂಥ ವಿಚಾರಣೆ ನಡೀತಾ ಇದೆ.
कुत्ता फेंक के जा रहा है यहाँ पे। मैं जीवन को दिखाने वाला, जीवन देख के फेंक के जा रहा है। तो नहीं मारो। उसको भगा दिया।
ये दिखाएगा नहीं मैं कुत्ता है मरा हुआ है, ये कहीं से ले आया है।
हाँ, यहाँ पर से पुलिस वाले टेलीफोन कर।
वो देख।
कुत्ता फेंक के जा रहा है यहाँ पे।